ಮುಕುಟ, ಅದು ಕಿರೀಟ, ಅದು ಪ್ರಭಾವಳಿ.
Okay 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 okay
ಇವು ಉತ್ಸವ ಮೂರ್ತಿಗಳು Sridevi, Bhudevi, Venkateshwara ಸ್ವಾಮಿ.
ಹಾಂ ಹಾಂ ಹಾಂ
ಉರ್ಚಪ್ಪ ನಾಯಕ ಅವರ ನಲ್ಲಿ ಆ ಟೈಮ್ನಲ್ಲೇ ಸ್ಥಾಪನೆ ಸ್ಥಾಪನೆ ಆಗಿದೆ.
ಸ್ಥಾಪನೆ. ಓಕೆ.
ಇನ್ನೇನಂದರೆ ಇಲ್ಲಿ ಸ್ಪೆಷಲ್ ಇವೆಲ್ಲ ಡೋರ್ಸ್ ಕ್ಲೋಸ್ ಮಾಡಿ
ಹ್ಞೂ ಹ್ಞೂ ಹ್ಞೂ
ದಕ್ಷಿಣ ಭಾಗದ ಗೋಪುರದಲ್ಲಿ ಇಲ್ಲ ಕಾಣಿಸ್ತದೆ.
ಎಲ್ಲ ಬಾಗ್ಲ ಮುಚ್ಚಿದ್ರು.
ಎಲ್ಲ ಬಾಗಿಲ ಮುಚ್ಚಿ ಲೈಟ್ ಆಫ್ ಮಾಡಿ ಈ ಡೋರ್ ಈ ಡೋರ್ನಲ್ಲೇ ದಕ್ಷಿಣ.
ಹಾಂ ಹಾಂ
ಇದ್ದಂಗೆ ರೀ.
ಚೆನ್ನಾಗಿದ್ದಂಗೆ.
ಹ್ಞೂ.
ಹ್ಞೂ ಹ್ಞೂ.
ಒಂದಿನ ಐವತ್ತು ಕೆ ಜಿ ಹೋಗುತ್ತೆ ರೀ, ಒಂದಿನ ನಲ್ವತ್ತು ಕೆ ಜಿ ಹೋಗುತ್ತೆ ರೀ, ಒಂದಿನ ಅರವತ್ತು ಕೆ ಜಿ ಹೋಗುತ್ತೆ.
ನಮಸ್ಕಾರಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲಿ ಬಂದೇವಪ್ಪ ಅಂತಂದ್ರೆ ಕನಕಗಿರಿಯ ಒಂದು ಕನಕಾಚಲ ನರಸಿಂಹ ದೇವರ ಒಂದು ದೇವಸ್ಥಾನಕ್ಕೆ ಬಂದೇವಿ. ದೋಸ್ತ್ರ, ನೀವು ನೋಡ್ರಿಪ್ಪ, ಎಷ್ಟು ಮಸ್ತಾಗಿರುವಂತ ಒಂದು ದೇವಸ್ಥಾನದ ಒಂದು ಹೊರಗಡೆಯ ಒಂದು ನೋಟವನ್ನ ನೋಡ್ತಾ ಇದ್ರಿ. ಇವಾಗ ಒಳಗಡೆ ಹೋಗೋಣ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ ಬರ್ರಿ. ಕನಕಗಿರಿಯ ಒಂದು ಕನಕಾಚಲ ದೇವಸ್ಥಾನ. ದೋಸ್ತ್ರ ನೋಡ್ರಿಪ್ಪ, ಹೊರಗಡೆ ಎಷ್ಟು ಮಸ್ತಾಗಿರುವಂತ ಒಂದು ದೇವಸ್ಥಾನದ ಒಂದು ಆವರಣದ ಒಂದು ನೋಟವನ್ನ ನೀವು ನೋಡಾಕತ್ತೀರಿ. ಎಷ್ಟು ಮಸ್ತ್ ಐತ್ರಿಪ್ಪ, ಎಷ್ಟು ಗಿಚ್ಚ ಐತ್ ನೋಡ್ರಿ. ಎಲ್ಲರೂ ಕೂಡ ಕಣ್ ತುಂಬಿಕೊಳ್ರಿ. ನೋಡ್ರಿ ದೋಸ್ತ್ರ, ಎಷ್ಟು ಒಂದು ಹಳೆಯ ಒಂದು ಪುರಾತನವಾದಂತ ದೇವಸ್ಥಾನ ಅಂತ ಹೇಳ್ಬೋದು. ನಾನು ಕೂಡ ಇಲ್ಲಿ ಪ್ರಪ್ರಥಮವಾಗಿ ಬಂದಿದ್ದೀನಿ, ದೇವರ ದರ್ಶನ ಮಾಡಿಸ್ಕೊಳಕ ಬಂದೇನಿ. ದೋಸ್ತ್ರ, ಇವಾಗ ಒಳಗಡೆ ಹೋಗುಂಬರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ್ರಿ. ನೋಡ್ರಿ ದೋಸ್ತ್ರ, ಕನಕಾಚಲ ಲಕ್ಷ್ಮೀ ನರಸಿಂಹ ದಾ ಸ್ವಾಮಿ ದೇವಸ್ಥಾನ ಕನಕಗಿರಿ ಅಂತ ಬರ್ದಿದಾರ. ಒಳಗಡೆ ಹೊಂಟ್ವಿ, ಒಳಗಡೆಯ ಹೋಗಿ ನಿಮ್ಗೆ ದರ್ಶನ ಮಾಡಿಸ್ತೇನೆ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡಂಬರ್ರಿ. ದೋಸ್ತ್ರ, ಇಲ್ಲಿ ನೋಡ್ರಿಪ್ಪ, ಎಷ್ಟು ಮಸ್ತಾಗಿರುವಂತ ಕಲಾಕೃತಿ ಇಲ್ಲಿ ಐತೆ ಅಂತಂದ್ರ, ಮೊದ್ಲಿನ ಕಾಲಕ್ಕ ಎಂತೆಂತ ದೊಡ್ಡ ದೊಡ್ಡ ಇಂಜಿನಿಯರ್ ಇರ್ತಿದ್ರಪ್ಪ ಅಂತೇಳಿ ನಾವು ಕಲ್ಪನೆನೂ ಮಾಡ್ಕೊಳಕ್ ಆಗಂಗಿಲ್ಲ. ಏನಪ್ಪಾ ದೊಡ್ಡ ದೊಡ್ಡ ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ಕೂಡ ಎಂತ ಒಂದು ಸುಂದರ ಒಂದು ಕಲಾಕೃತಿಯನ್ನ ಕೊಟ್ಟಿದ್ದಾರಂತ ಹೇಳ್ತೀವಲ್ಲ, ಬಹಳ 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 ಗ್ರೇಟ್ ಅನ್ಸುತ್ತೆ ನಂಗೆ. ಆ ಒಂದು ಕಾರಣದಿಂದ ನೋಡ್ರಿಪ್ಪ, ಎಷ್ಟು ಮಸ್ತ್ ಆದಂತ ಕಲಾಕೃತಿ ಇಲ್ಲಿ ಕಾಣಕತೈತಿ ಅಂತ ನಿಮ್ಗೆ ಗೊತ್ತಾಗತೈತಿ. ದೋಸ್ತ್ರ, ನೀವು ಕನಕಗಿರಿಗೆ ಬಂದ್ರೆ ಇಲ್ಲಿ ಕನಕಾಚಲ ದೇವಸ್ಥಾನದ ಒಂದು ದರ್ಶನ ಮಾಡ್ಕೊಳ್ಳಾರ್ದ ಹೋಗ್ಬ್ಯಾಡ್ರಿ. ಯಾಕಂತಂದ್ರ ಮಸ್ತ್ ಐತ್ರಿ ದೇವಸ್ಥಾನ. ಇಲ್ಲಿ ಬಂದ್ ಕುಂತ ದರ್ಶನ ಮಾಡ್ಕೊಂಡು ಹೋದ್ವಿ ಅಂತಂದ್ರ ಮನಸ್ಸಿಗೆ ಬಹಳ ನಮ್ದು ನೆಮ್ಮದಿ ಅಂತ ಸಿಗ್ತೈತಿ. ದೋಸ್ತ್ರ, ಮೊದಲನೇದಾಗಿ ಇಲ್ಲಿ ಒಂದು ಚಿಕ್ಕದಾದಂತ ಒಂದು ತಿರುಪತಿಯ ಒಂದು ದೇವಸ್ಥಾನ ಒಂದು ಕಾಣಾಕತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ಇವಾಗ ಮುಂದ್ಗಡೆ ಹೋಗುನ್ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ. ದೋಸ್ತ್ರ ನೋಡ್ರಿಪ್ಪ, ಎಷ್ಟು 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 ಚೆನ್ನಾಗಿರುವಂತ ಒಂದು ಕಲಾಕೃತಿ ಇಲ್ಲಿ ಕಾಣಾಕತೈತಿ ಅಂತೇಳಿ ಇಲ್ಲಿರುವಂತ ಸ್ವಾಮಿಗಳು ಏನ್ ಮಾತಾಡ್ತಾರ, ಏನ್ ಹೇಳ್ತಾರ, ಅದೇ ರೀತಿ ಇಲ್ಲಿರುವಂತ ವಿಶೇಷವಾದ ಒಂದು ಪೂಜೆ ಏನೈತಿ, ವಿಶೇಷತೆ ಏನೈತಿ ಅಂತ ತಿಳ್ಕೊಂಬರ್ರಿ. ಮುಂದೆ ಮುಂದೆ ಹೋಗುಣ್ರಿ, ಒಳಗಡೆ ಹೋಗುಣ್ರಿ. ದೋಸ್ತ್ರ ಹೇಳ್ಬೇಕಂತಂದ್ರ ಮಸ್ತಾಗಿರುವಂತ ಒಂದು ದೇವಸ್ಥಾನ ಐತ್ರಿ ಇಲ್ಲಿ. ಪೂಜೆ ಪುನಸ್ಕಾರ, ಅದೇ ರೀತಿ ಎಲ್ಲ ರೀತಿಯಾದಂತ ಪೂಜಾ ಕಾರ್ಯಕ್ರಮಗಳು ಮಸ್ತಾಗಿ ನಡೀತಾವ. ದೋಸ್ತ್ರ ನೋಡ್ರಿಪ್ಪ, ಎಷ್ಟು ಮಸ್ತಾಗಿರುವಂತ ಒಂದು ತೊಟ್ಟಿಲು ಕಾಣಕತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ಎಲ್ಲಿ ನೋಡೋಂಬಾರಿ ಪೂಜೆ ಹೆಂಗ್ ನಡೀತೈತಿ ಹೆಂಗಿಲ್ಲ ಅಂತ ನೋಡೋಂಬಾರಿ.
ಕನಕಾಚಲ ಲಕ್ಷ್ಮೀ ನರಸಿಂಹ ಸ್ವಾಮಿ ಸಿದ್ಧರ್ಥಂ ಮಂಗಳ ನೀರಾಜನಂ ಕರ್ಪೂರ್ಮ ಗರುಡ ವಾಹನ ಗೋವಿಂದ ಗೋವಿಂದ. ಮಹಾಗಣಪತಿ ದೇವತಾ ಸಿದ್ಧರ್ಥಂ ಲಕ್ಷ್ಮೀ ನರಸಿಂಹ ಪಂಚಭೂತ ದೇವತಾ ಪ್ರಸಾದ ಮಹಾಗಣಪತಿ ದೇವತೆ ಬಗಲಾಮುಖಿ ದೇವಿ ನಮಸ್ತುಭ್ಯಂ ಬಗಲ. ಓಂ ಹ್ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯಿ ಜಿಹ್ವಾಂ ಶ್ರೇಯ ಬುದ್ಧಿಂ ವಿನಾಶಾಯ ಹ್ರೀಂ ಓಂ ಸ್ವಾಹ. ಓಂ ಶ್ರೀ ಭಗವಾನ್ ದೇವಿ ಮಹಾಸರ್ವ ಮಂಗಳ ನೀರಾಜನ ಕರ್ಪೂರ್ಮ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಶ್ರೀದೇವಿ ಭೂದೇವಿ ಸಮೇತ ಏಳುಕೊಂಡೋಗಡ ವೆಂಕಟರಮಣ ಗೋವಿಂದ. ಕಾಮಪುತ್ಯವರ್ಧಂ ಕನಕಾಚಲ ಲಕ್ಷ್ಮೀ ನರಸಿಂಹ ಸ್ವಾಮಿ ಸಿದ್ಧರ್ಥಂ ಪಂಚಾಮೃತ ತೀರ್ಥ ತಗೋ ತೀರ್ಥ ತಗೋ. ಕಾಲ ಹೂವು ತಗೊಳ್ರಿ, ತೀರ್ಥ ತಗೊಂಡವ್ರು ಹೂವು ತಗೊಳ್ರಿ. ಲಕ್ಷ್ಮೀದೇವಿ ದರ್ಶನ ಮಾಡ್ಕೊಂಡು ಅನ್ನಪ್ರಸಾದ ತಗೊಳ್ರಿ.
ನಮಸ್ಕಾರ ಸ್ವಾಮಿಯವರೇ.
ನಮಸ್ಕಾರ.
ನಿಮ್ಮ ಹೆಸರು ಸ್ವಾಮಿಯವರೇ?
ಅರ್ಚಕ್ ಶೇಷಾಚಾರ್ಯ.
ಅಶೋಕ್ ಶಿವಚಾರ್ಯ.
ಶ ಅರ್ಚಕ್ ಶೇಷಾಚಾರ್ಯ.
ಎಷ್ಟು ಶಿವ ಚ ಶೇಷಾಚಾರ್ಯರು.
ಹ್ಞೂ.
ಓಕೆ ಓಕೆ. ಎಷ್ಟು ವರ್ಷದಿಂದ ನೀವು ಇಲ್ಲಿ ಮಾ ಇದು ಮಾ ಪೂಜೆ ಮಾ
ನಾವು ಇರೋದು ಹೈದರಾಬಾದು.
ಹಾಂ ಹಾಂ
ಈಗ ಈ ವರ್ಷ ನಮ್ಮ ಅತ್ತೆ ಪೂಜಾ, ನಮ್ಮ ಅತ್ತೆಯವ್ರದ್ದು, ಅವ್ರ ಸೇವೆ ಮಾಡೋಕೆ ಬಂದೀವಿ.
ಓಕೆ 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 ಓಕೆ
ನಾನು ಎಚ್ ಎಲ್ನಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿ
ಓಕೆ ರಿಟೈರ್ಡ್ ಆದಮೇಲೆ ಇಲ್ಲಿ ಪೂಜೆ ಮಾಡಕ್ಕಂತ ಬಂದಿರೋದು, ಸೇವೆ ಮಾಡಕ್ಕೆ.
ಹಾಂ ರಿಟೈರ್ಡ್ ಆಗಿ ಸೇವೆ ಮಾಡೋಕೆ ಬಂದೆ. ಹ್ಞೂ, ಎಚ್ ಎಲ್ ಎಲ್ಲ ಕೆಲಸ ಮಾಡಿ.
ಇದ್ರದ್ದು ಅಲ್ಲ, ಇದ್ರದ್ದು ಏನೋ ಒಂದು ಹಿನ್ನೆಲೆ ಏನಾದರೂ ಗೊತ್ತಾ ನಿಮಗೆ?
ಇದ್ರದ್ದು ಏನ ಹೆಂಗೆ?
ಶ್ರೀಕೃಷ್ಣ ದೇವರಾಯನಲ್ಲಿ ಸ್ಥಾಪಿತ ಆಗಿದೆ ಇದು.
ಹಾ.
ಉದ್ಭವ ಸ- ಸಾಲಿಗ್ರಾಮ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಏನು ಅದು ಮಕು ಪ್ರಭಾವಳಿ ಮಕುಟ, ಅದು ಕಿರೀಟ, ಅದು ಪ್ರಭಾವಳಿ.
okay okay ಓಕೆ okay okay
ಇವು ಉತ್ಸವ ಮೂರ್ತಿಗಳು Sridevi, Bhudevi, Venkateshwara ಸ್ವಾಮಿ.
ಹಾಂ ಹಾಂ ಹಾಂ
ಉರ್ಚಪ್ಪ ನಾಯಕ ಅವರ ನಲ್ಲಿ ಆ ಟೈಮ್ನಲ್ಲೇ ಸ್ಥಾಪನೆ ಸ್ಥಾಪನೆ ಆಗಿದೆ.
ಸ್ಥಾಪನೆ. ಓಕೆ
ಇನ್ನೇನಂದರೆ ಇಲ್ಲಿ ಸ್ಪೆಷಲ್ ಇವೆಲ್ಲ ಡೋರ್ಸ್ ಕ್ಲೋಸ್ ಮಾಡಿ
ಹ್ಮ್ ಹ್ಮ್ ಹ್ಮ್
ದಕ್ಷಿಣ ಭಾಗದ ಗೋಪುರದಲ್ಲಿ ಇಲ್ಲ ಕಾಣಿಸ್ತದೆ.
ಎಲ್ಲ ಬಾಗ್ಲ ಮುಚ್ಚಿದ್ರು.
ಎಲ್ಲ ಬಾಗಿಲ ಮುಚ್ಚಿ ಲೈಟ್ ಆಫ್ ಮಾಡಿ ಈ ಡೋರ್ ಈ ಡೋರ್ನಲ್ಲೇ ದಕ್ಷಿಣ ಭಾಗ ಗೋಪುರ
ಹಾಂ ಹಾಂ ದಕ್ಷಿಣದ ಭಾಗದ ಗ್ರೋ ಗೋಪುರ ಕಾಣುತ್ತೆ.
ಕಾಣಿಸ್ತದೆ.
ಓಕೆ ಓಕೆ ಓಕೆ
ತೋರಿಸ್ತೀನಿ ಬೇಕಂದ್ರೆ.
ತೋರಿಸ್ರಿ ಸರ್.
ತೋರಿಸ್ತೀನಿ.
ಹಾಂ ಹಾಂ ಹಾಂ
ಲಕ್ಷ್ಮೀದೇವಿ ಅವರಿಬ್ಬರು ಕುಂತಾಗ ಅಗಸ್ತ್ಯ ಮಹರ್ಷಿ ಬಂದು ಇಲ್ಲಿ ಹೊಡಿತಾನೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಲಕ್ಷ್ಮೀದೇವಿ ಸಿ
ಇನ್ನೊಂದು ಸರ್ತಿ ಹೇಳ್ರಿ, ಇನ್ನೊಂದು ಸರ್ತಿ ಹೇಳ್ರಿ, ಏನಂದ್ರಿ?
ಲಕ್ಷ್ಮೀದೇವಿ ವೆಂಕಟೇಶ್ವರ ಸ್ವಾಮಿ ಇಬ್ಬರು ಮಾತಾ ಲಗ್ನ ಆದ್ಮೇಲೆ ಕುಂತ್ಕೊಂತಾರೆ.
ಹಾಂ ಓಕೆ ಓ ಹಾಂ ಓಕೆ ಹಾಂ ಹಾಂ ಹಾಂ
ಒಬ್ಬ ಇಬ್ಬರು ಮಾತಾಡ್ಕೊಂತ ಕುಂತ್ಕೊಂತಾರೆ. ಒಬ್ಬ ಋಷಿ ಬಂದು ಕರೆದ್ರೆ ಕ ಇದು ಇದೇ ಆಗಂಗಿಲ್ಲ.
ಹ್ಮ್ ಹ್ಮ್ ಇದು ಓ ಅನ್ನಂಗಿಲ್ಲ, ಏನು ರೆಸ್ಪಾನ್ಸ್ ಮಾಡಂಗಿಲ್ಲ.
ಹಾಂ, ಆ ರೆಸ್ಪಾನ್ಸ್ ಮಾಡಂಗಿಲ್ಲ.
ಹಾಂ ಹಾಂ
ಅದಕ್ಕೆ ಸಿಟ್ಟು ಮೇಲೆ ಬಂದು ಎದುರು ಮೀಡ್ ಮಾಡ್ತಾನೆ.
ಎದೆಗೆ ಇದು ಮಾಡ್ತಾರೆ. ಹಾಂ ಹಾಂ ಹಾಂ
ಆವಾಗ ಆ ಅದಕ್ಕೆ ಕಾಲ್ನಾಗ ಒಂದು ಕಣ್ಣು ಇರ್ತದೆ, ಅದು ಪ್ರೆಸ್ ಮಾಡ್ತಾನೆ.
ಕಣ್ಣಿರುತ್ತೆ. ಹಾಂ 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 ಹಾಂ
ಆಮೇಲೆ ಈ ಲಕ್ಷ್ಮೀದೇವಿ ಸೆಟ್ಕೊಂಡು ಅಂತ ಇವು ಆ ವೆಂಕಟೇಶ್ವರ ಸ್ವಾಮಿ ಇಲ್ಲಿ ಬಂದು ತಪಸ್ಸು ಮಾಡ್ತಾನೆ.
ಹಾಂ ಹಾಂ ಹೋಗ್ತಾರೆ. ಹಾಂ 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 ಹಾಂ
ತಪಸ್ಸು ಮಾಡಿದಾಗ ಡೇ ಡೈಲಿ ದಿವಸ ಒಂದು ಆ ಕೌ ಏನಂತಾರೆ ಹಾಲು, ಅವು ಬಂದು ಆಕಳ ಆಕಳ ಬಂದು ದಿವಸ ಹಾಲು ಹಾಲು ಅದು ದಾರ ಬರ್ತದೆ.
ಹಾಂ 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 ಆಕಳ. ಹಾಂ ಹಾಲು ಕೊಡ್ತಿರ್ತಾರೆ. ಹಾಂ ಹಾಂ
ಆ ಹಾಲು ವೆಂಕಟೇಶ್ವರ ಸ್ವಾಮಿ ಕೊಡ್ತಿರ್ತಾನೆ.
ಹಾಂ ಹಾಂ ಹಾಂ
ಇವರು ಗೊಲ್ಲದವ್ರು ನೋಡ್ಕೊಂಡು ಏನು ಕಾಮಾಟವ್ರು ಎಲ್ಲ ನೋಡ್ತಾರೆ, ಏನು ಹಾಲು ಕೊಡೋವಲ್ಲ ಅಂತ ಅಬ್ಸರ್ವ್ ಮಾಡ್ತಾರೆ.
ಓಕೆ ಓಕೆ
ಅಬ್ಸರ್ವ್ ಮಾಡ್ಕೊಂಡು ಒಂದು ದಿವಸ ಕಡ್ಲಿ ತಗೊಂಡು ಹೊಡಿತಾರೆ.
ಹ್ಞೂ ಹ್ಞೂ
ಹೊಡೆದ ಮೇಲೆ ಅಲ್ಲಿ ಪೆಟ್ಟು ಬರ್ತದೆ ಸಾಲಿಗ್ರಾಮ.
ಹ್ಞೂ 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 ನಾವು ಯೂಟ್ಯೂಬ್.
ಇದು ಪೆಟ್ಟು
ಯಾವ ಟಿ ವಿ ಸರ್ ಪಬ್ಲಿಕ್?
ಕಾಣಿಸ್ತದ ಇದು.
ಹಾಂ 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 ಹಾಂ
ಈ ಪೆಟ್ಟು, ಇದು ಹೋಲ್,
ಹಾಂ
ಇದು ಹೋಲ್. ಇದ್ರಾಗ ಎಷ್ಟು ನೀರು ಹಾಕಿದ್ರು ಹೋಗ್ತೇ ಇರ್ತಾವ.
ಹಾಂ ಹಾಂ ಹಾಂ
ಉದ್ಭವ ಉದ್ಭವ ಉದ್ಭವ.
ಓಕೆ ಓಕೆ ಓಕೆ
ಇಲ್ಲ ಕನಕದ ಮಹರ್ಷಿ ತಪಸ್ಸು ಮಾಡಕ್ಕೆ ಬಂಗಾರ ವರ್ಷ ಕುಡಿತದೆ. ಅದ್ರ ಸಲುವಾಗಿ ಕನಕಾಚಲಪತಿ ಅಂತ ಕರೀತಾರೆ.
ಕನಕಾಚಲಪತಿ. ಇದ್ರ ಹಿಂದನು ವೆಂಕಟೇಶ್ವರ ಬಂದು ಇಲ್ಲಿ ಹಾಂ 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 ತಪಸ್ಸು ಕುಂತಾಗ ದಿನ ಬಂದು ಆಕಳ ಹಾಲು ಕೊಡ್ತಿತ್ತಲ್ಲ, ಇದ ಒಂದು ಸ್ಥಳದಾಗ ಇದು.
ವೆಂಕಟೇಶ್ವರ ಸ್ವಾಮಿ ಆ್ಯಕ್ಚುಲ್ ದಂಡಕಾರಣ್ಯ ಇದು. ತಗೊಳ್ಳಿ ಸ್ವಾಮಿ,
ಓಕೆ ಓಕೆ
ತೀರ್ಥ ತಗೊಂಡಿರ ನಿಮ್ಮ?
ಹೌದಾ?
ದರ್ಶನ ಇದನ್ನು ಮುಗಿಸ್ಕೊಂಡ್ರೆ
ಇದು ಗೋಪುರ. ನೀವು ಫೋಟೋ ತಗೊಳ್ರಿ, ಫ್ಲ್ಯಾಶ್ ಬೇಡ.
ಹ್ಞೂ ಹ್ಞೂ
ಫೋಟೋ ತೆಗೆದು
ಅದು ಫೋಟೋ ತಕೊ.
ಫ್ಲ್ಯಾಶ್ ಬೇಡ.
ಇದಲ್ರಿ?
ಹ್ಞೂ, ಈಗ ಮ್ಯಾಲಿಂದ ತಗೊಳ್ರಿ.
ಹಾಂ ಹಾಂ ಹಾಂ
ಅದು ಅದು ಗೋಪುರ.
ಅದರಿಂದ ಇಲ್ಲಿ ತನಕ ಬರ್ತಲ್ಲ, ಬಿಸಿಲು ಅಷ್ಟು ಇದಿಲ್ಲ, ಫ್ಲ್ಯಾಶ್ ಬೇಡ.
ಹಾಂ
ಈಗ ನೋಡೋದು ಬಂದೈತಾ?
ಫ್ಲ್ಯಾಶ್ ಆಯ್ತು.
ಹಾಂ, ಬಂದಿದೆ ರೀ.
ಇಲ್ಲ.
ಫ್ಲ್ಯಾಶ್ ಬೇಡ ಅಂತ. ತಡಿ ತಡಿ. ಕೆಳಗೆ ತಗೋ, ಇನ್ನ ಕೆಳಗೆ ತಗೋ.
ಇನ್ನೇನು ಹೇಳೋದು
ಅಲ್ಲಿ ಕಾಣುತ್ತಲ್ಲ ಗೋಪುರ.
ನಾನು ತೋರಿಸ್ತೀನಿ.
ಇಷ್ಟ ಇಷ್ಟರೊಳಗೆ ಕಾಣುತ್ತೆ.
ನೀವು ಫೋಟೋ ತಗೊಳ್ರಿ. ಫೋಟೋ ತೆಗೆದಾಗ ಬಂದಿದ್ದ ಇಲ್ಲ?
ಫೋಟೋ ಕಾಣುತ್ತೆ ನೋಡಿ ನೀಟಾಗಿ. ದೊಡ್ಡ ಗೋಪುರ ಐತಲ್ಲ ಮ್ಯಾಲಕ್ಕೆ. ನೀರ್ ತಕೋ. ತಡಿ, ಅವ್ರು ತಗೊಳಕತ್ತಾರ.
ಹಾಂ, ಸ್ವಿಚ್ ಇದು ಮಾಡು. ಹಾಂ, ತೆಗೆದ್ಯಾ? ಒಂದು ಸಾರಿ ನೋಡ್ಕೊಳ್ರಿ, ಸೆಲ್ನಾಗ
ತೆಗಿ. ಹ್ಮ್, ಕರೆಕ್ಟ್ ಕಾಣುತ್ತೆ ನೋಡಿ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಅಂತ
ನೋಡ್ಕೊಳ್ರಿ.
ಹಾಂ ರೀ,
ಸೆಲ್ನಾಗ ನೋಡ್ಕೊಂಡು ಬಂದೈತೆ ಇಲ್ಲ?
ಹಾಂ ರೀ, ಬಂದೈತೆ
ಗೋಪುರ ಬಂದೈತಾ ಇಲ್ಲ?
ಬಂದೈತೆ ಬಂದೈತೆ.
ಗೋಪುರ ಬಂದೈತಾ?
ಹಾಂ, ಬಂದಿದೆ ಸರ್.
ಇನ್ನು ಸೈಡ್ ಇದು ಇದು ಬೆಳಕ್ ಬರಕತೈತ್ರಿ.
ಕನ್ಫರ್ಮ್.
ಇನ್ನೊಂದ್ ಚೂರ್ ಹತ್ತತ್ ಸೈಡ್ ಸರ್ತಿರೇನ್ರಿ ಅಜ್ಜ? ಇನ್ನೊಂದ್ ಚೂರ್ ಆ ಕಡೆ ಆಗ್ಬೇಕು. ಅದು ಬೆಳಕ್ ಬರಕತ್ತೈ ಅಲ್ರಿ, ಆ ಕಡೆ ನಿಮ್ ಸೈಡಿಗೆ ಆಗ್ಬೇಕು.
ಆ ಆ ಕಡೆ ಆ ಕಡೆ ಆ ಕಡೆ.
ನಿಮ್ಮ ಸೈಡ್.
ನಿಮ್ ಸೈಡಿಗೆ ಬರ್ಬೇಕ್ರಿ. ಅದು ಬೆಳಕ್ ಬರಕತೈತಿ ಅದು. ಹ್ಮ್, ಈಗ ಕರೆಕ್ಟ್ ಬರ್ತಿ. ತೆಗಿಯವು ಈಗ.
ಹಾಂ, ಮಸ್ತ್ ಬರಾತ್ ನೋಡ್ರಿ.
ಅದು ಬೆಳಕ್ ಬರಕತೈತು, ಕ್ಲಿಯರ್ ಕಾಣ್ತಿದ್ದಿಲ್ಲ.
ಹ್ಞೂ, ಕರೆಕ್ಟ್.
ಹ್ಮ್, ತೆಗಿ.
ಗೋಲ್ಡ್ ಕಲರ್ ಬರ್ತದ.
ಗೋಲ್ಡ್
ಹ್ಞೂ ಹ್ಞೂ
ಗೋಲ್ಡ್ ಕಲರ್, ಹೌದು ಹೌದು,
ಕಲರ್ ಬರ್ ಹ್ಮ್ ಗೋಲ್ಡ್ ಕಲರ್,
ಈಗ ನೀವು ಫೋಟೋ ತೆಗೀರಲ್ಲ,
ಕರೆಕ್ಟ್ ಕರೆಕ್ಟ್,
ಹೌದು ಹೌದು.
ಗೋಲ್ಡ್ ಕಲರ್ ಬರ್ತದ.
ಹೌದು, ಗೋಲ್ಡ್ ಕಲರ್.
ತೆಗಿ.
ಇದು ಆಫ್ ಮಾಡಿದ್ದಾರೆ.
ಹಾಂ, ಆಫ್ ಮಾಡಿ.
ತಡಿ, ಒಂದ್ ನಿಮಿಷ ಒಂದ್ ನಿಮಿಷ ತೆಗಿ, ಕ್ಲಿಯರ್.
ಹಾಂ,
ತಡಿ ತಡಿ, ಒಂದ್ ನಿಮಿಷ.
ಹಾಂ, ಕಾಣುತ್ತೆ ನೋಡ್ರಿ ಗೋಪುರ.
ಅಲ್ಲ, ಇದು ಆಫ್ ಮಾಡಿದರೆ
ಗೋಪುರ ಬಂತು ನೋಡ್ರಿ.
ಆಫ್ ಮಾಡಿದರೆ
ತೆಗೆದ್ರೆ ಎಲ್ಲ
ಹಾಂ ಹಾಂ,
ಬಂತಲ್ಲ ಬಂತಲ್ಲ.
ಗೋಪುರ ಬಂತು ನೋಡ್ರಿ. ಕರೆಕ್ಟ್.
ಈ ಶಾಡೋ ಬಂದಿದೆ.
ಈಗೇನ್ರಿ?
ಶಾಡೋ ಗೋಪುರದ.
ಅಂದ್ರೆ
ಶಾಡೋ
ತೆಗಿ ಈಗ ತೆಗಿ
ಇದು
ಶಾಡೋ.
ಈಗ ತೆಗಿ ಈಗ ತೆಗಿ.
ನೆರಳು ನೆರಳು.
ಹೌದೌದು, ಹಾಂ ಹೌದು.
ಈಗ ಮತ್ತೆ ಒಂದು ತೆಗಿ.
ಮುಚ್ಚ್ರಿ ಮುಚ್ಚ್ರಿ.
ಮುಚ್ಚ ಅದು ಒಂದು ಕೆಳಗಿಂದ. ಹ್ಞೂ, ತಕೋ ಈಗ ತಕೋ.
ಹಾಂ
ಗೋಪುರ ನೆರಳು ಗೊತ್ತಾಗ್ತಾ ಇಲ್ಲ ಅದು.
ಅಲ್ಲ, ದಕ್ಷಿಣದ ಇದೇ ಸೇಮ್ ಹಂಪಿ.
ಹಾಂ ಹಾಂ. ಹಂಪಿ ಹಂಪಿ.
ಹಂಪಿ ಹಂಪಿ ಹಾಂ.
ಹಂಪಿನಾಗ ಸೇಮ್ ಐತೆ.
ಹಂಪಿದಾಗ ನೋಡಿದೀವಿ ರೀ.
ಹ್ಞೂ, ಸೇಮ್ ಅದ.
ಹ್ಞೂ
ಮಸ್ತ್ ಗೋಲ್ಡ್ ಕಲರ್.
ಹ್ಮ್
ಹೌದು, ನೀವು ಸ್ವಲ್ಪ ಕೆಳತುದ್ರ.
ಸರಿ, ಸ್ವಲ್ಪ ಒಂಚೂರು ಸೈಡ್.
ಹಾಂ, ಹೌದಲ್ಲ, ಮಸ್ತ್ ಬಂದದ.
ಸ್ವಲ್ಪ ತೆಗೀರಿ ತೆಗೀರಿ ಒಂಚೂರು.
ಏ, ಭಾರಿ ಬಂದದ.
ತಡೀರಿ, ಅಷ್ಟೇ ಹಿಡ್ಕೊರಿ.
ಈ ಹೊರಗೆ ನೋಡಿದ್ರು ಅದೇ ಕಾಣ್ತದ.
ಹಾಂ, ದಕ್ಷಿಣ ಇದೇ ಸ್ಪೆಷಲ್.
ಹೌದು ಹೌದು ಹೌದು.
ಹ್ಮ್ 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 ಹ್ಮ್.
ನಾನು ಎಚ್ ಎಲ್ ಕೆಲಸ ಮಾಡಿ ರಿಟೈರ್ಡ್ ಆಗೀನಿ.
ಹ್ಞೂ ಹ್ಞೂ ದೋಸ್ತ್ರ ನೋಡ್ರಿಪ್ಪ, ಎಷ್ಟು ಮಸ್ತ್ ಆಗಿರುವಂತ ಒಂದು ಅಲಂಕಾರವನ್ನ, ಅದೇ ರೀತಿ ಇಲ್ಲಿರುವಂತ ವಿಶೇಷತೆಯನ್ನ ನಮ್ಮ ಸ್ವಾಮಿಗಳು ಎಷ್ಟು ಚೆನ್ನಾಗಿ ತೋರಿಸಿದ್ರಂದ್ರ ಅವ್ರಿಗೂ ಎಷ್ಟು ಕೃತಜ್ಞತೆ ಹೇಳ್ಬೇಕಂದ್ರ ಅದಕ್ಕೆ ಮಾತಿನಲ್ಲಿ ಹೇಳಕ್ ಸಾಧ್ಯ ಇಲ್ಲ.
ಮೂವರು ಮಕ್ಕಳು, ಒಬ್ಬ ಮಗ.
ನನ್ನ ಕಡೆಯಿಂದ ಅವರಿಗೆ ಬಹಳ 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 ಧನ್ಯವಾದಗಳು. ಅವರಿಗೆ ದೇವರು ಆರೋಗ್ಯ ಆಯುಷ್ಯು ಎಲ್ಲವನ್ನು ಕೂಡ ಕೊಟ್ಟು ಹರಸ್ಲಿ ಬೆಳೆಸ್ಲಿ ಅಂತ ನಾನು ಬೇಡ್ಕೋತೀನಿ ದೋಸ್ತ್ರ. ಅಂತ ಒಂದು ಆಶೀರ್ವಾದವನ್ನ ಪಡಿಸ್ಯಾರ, ಅವ್ರಿಗೆ ಧನ್ಯವಾದ ಧನ್ಯವಾದ ಧನ್ಯವಾದಗಳು. ದೋಸ್ತ್ರ ನೋಡ್ರಿಪ್ಪ, ಎಲ್ಲಾ ದರ್ಶನ ಮುಗಿಸ್ಕೊಂಡು ಪ್ರಸಾದಕ್ಕಂತ ಬಂದ್ವಿ. ಮಸ್ತ್ ಆಗಿರುವಂತ ಪ್ರಸಾದ ಐತಿ. ಪ್ರಸಾದ ತಗೊಂಡ ಹೊಟ್ಟಿ ತುಂಬಿಸ್ಕೊಂಬರ್ರಿ. ಇಲ್ಲಿರುವಂತ ಕೆಲಸ ಮಾಡುವಂತ ಅಕ್ಕಾರ ತಾಯಂದ್ರು ಏನ್ ಮಾತಾಡ್ತಾರ ಏನ್ ಹೇಳ್ತಾರ ಅಂತ ಕೇಳೋಣ. ಅದೇ ರೀತಿ ಇಷ್ಟೆಲ್ಲ ನಿಮ್ ಸಂಬಂಧ ಕಷ್ಟಪಟ್ಟ ವಿಡಿಯೋ ಮಾಡಾಕತ್ತೀನಿ, ಅದಕ್ಕೆ ನಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂತೀರಿಪ್ಪ, ನಾಲ್ಕು ಮಂದಿಗೆ ಶೇರ್ ಮಾಡ್ಕೊಂತೀರಿ. ಯಾಕಂದ್ರ ಅವರು ಕೂಡ ನೋಡ್ತಾರ, ಅವರು ಕೂಡ ನಮ್ಗೆ ಹರಸ್ತಾರ ಬೆಳೆಸ್ತಾರ. ನೋಡೋಂಬರ್ರಿ ಅಮ್ಮಾರು ಏನ್ ಮಾತಾಡ್ತಾರ ಏನ್ ಹೇಳ್ತಾರ ಅಂತ ಕೇಳೋಣ್ರಿ.
ನಮಸ್ಕಾರ ಅಮ್ಮಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ನನ್ನ ಹೆಸರು ಮೈಬ್ಬಿ.
ಮೇ ಬಿ.
ಹ್ಞೂ.
ಎಷ್ಟು ವರ್ಷದಿಂದ ಕೆಲಸ ಮಾಡತ್ರಿ ಇಲ್ಲೇ?
ನಾವು ಭಾಳ ಜನ ಆತು ರೀ ಮಾಡಕ್ಕೆ.
ದಿನ ಪ್ರಸಾದ ಇರುತ್ತೆ ಹೆಂಗೆ ರೀ?
ಹ್ಞೂ, ದಿನಾ ಪ್ರಸಾದ ಇರುತ್ತೆ ರೀ. ಹ್ಞೂ, ದಿನಾ ಇರ್ತೈತೆ ರೀ.
ದಿನ ಪ್ರಸಾದ. ಹಾಂ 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 ಹಾಂ.
ಹ್ಞೂ.
ಮತ್ತು ಎಷ್ಟು ದಿವಸ ಎಷ್ಟು ಕೆ ಜಿ ಹೋಗ್ಬೋದು ರೈಸ್?
ರೈಸ್ ಜನ ಇದ್ದಂಗೆ ರೀ.
ಚೆನ್ನಾಗಿದ್ದಂಗೆ.
ಹ್ಞೂ, ಒಂದಿನ ಐವತ್ತು ಕೆ ಜಿ ಹೋಗುತ್ತೆ ರೀ, ಒಂದಿನ ನಲ್ವತ್ತು ಕೆ ಜಿ ಹೋಗುತ್ತೆ ರೀ, ಒಂದಿನ ಅರವತ್ತು ಕೆ ಜಿ ಹೋಗುತ್ತೆ ರೀ, ಒಂದಿನ ಒಂದು ಕ್ವಿಂಟಲು ಹೋಗುತ್ತೆ ರೀ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಜನದ ಮ್ಯಾಲೆ ರೀ.
Okay okay okay.
ಹ್ಞೂ ಹ್ಞೂ, ಭಕ್ತರ ಮ್ಯಾಲೆ ರೀ.
ಭಕ್ತರು ಎಷ್ಟು ಬರ್ತಾರೆ ಅಷ್ಟು. ಹಾಂ, ರಾತ್ರಿನೂ ಇರುತ್ತೆ ಹಂಗೆ?
ರಾತ್ರಿ ಇರಾಗಲ್ಲ ರೀ.
ಮಧ್ಯಾಹ್ನ ಅಷ್ಟೆ.
ಹ್ಞೂ, ಮಧ್ಯಾಹ್ನ ಇಷ್ಟೊತ್ತಿಗೆ ಈಗ ಅಡ್ಗೆ ಏನು ಮಾಡಿರ್ತೀವಲ್ಲ ರೀ, ಹೊತ್ತು ಮುಳ್ತನ ನಮ್ಮ ಜವಾಬ್ದಾರಿ ನಾಲ್ಕು ಗಂಟೆ ತನಕ.
ಹಾಂ, ಅದು ಖಾಲಿ ಆಗೋ ಮಟ್ಟ.
ಹ್ಞೂ, ಖಾಲಿ ಆಗೋ ಮಟ್ಟ.
Okay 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 okay.
ನಾವ್ ಬ್ಯಾಡ್ರಿ, ನಾವು
ಒಳ್ಳೆ
ಹ್ಞೂ
ಇಲ್ಲ ರೀ, ನಾವು
ಒಳ್ಳೇದಾಗ್ಲಿ ಅಮ್ಮಾರ ನಿಮ್ಗೆ. ಇದೇ ರೀತಿ ಸೇವೆ ಮಾಡ್ತೀರಿ, ಹಿಂಗೆ ಖುಷಿಯಾಗಿರಿ, ನಕ್ಕೊಂತೀರಿ.
ಅಷ್ಟೇ ಮಾಡಿರಿ. ಹ್ಞೂ ರೀ.
ಇಲ್ಲ ರೀ, ನಾವಲ್ಲ. ನಮ್ಮ ಅಣ್ಣಾರ್ ಮಾತಾಡ್ತಾರ, ನಾವಲ್ರಿ.
ದೋಸ್ತ್ರೆ, ಗುಡಿ ಬಂದ ಮೇಲೆ ಎಲ್ಲ ರೀತಿಯಾದಂಥ ಗುಡಿ ಕೂಡ ಇಲ್ಲ ಐತಿ. ಇಲ್ಲಿ ನೋಡ್ರಿಪ್ಪ, ಲಕ್ಷ್ಮೀ ದೇವಿಯ ಒಂದು ದೇವಸ್ಥಾನದ ಒಂದು ಚಿಕ್ಕದಾದಂಥ ಗುಡಿ ಐತಿ. ಇಲ್ಲಿ ಕೂಡ ನೀವು ಆಶೀರ್ವಾದವನ್ನ ಪಡೆದುಕೊಳ್ರಿ. ಹೇಳ್ಬೇಕಂತಂದ್ರ ಇಂಥ ದೇವಸ್ಥಾನಗಳಿಗೆ ಬಂದ ಬಹಳ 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 ಮನ್ಸಿಗೆ ನೆಮ್ಮದಿ ಕೊಡ್ತೈತಿ. ಯಾಕಂತಂದ್ರ ಇಂಥ ದೇವಾಲಯಗಳಿಗೆ ಕೂಡ ನಾವು ಏನೈತಂತಂದ್ರ ಪ್ರಕೃತಿಯ ಒಂದು ನಮ್ಗೆ ಅದ್ರ ಮುಖಾಂತರ ಒಂದು ನೆಮ್ಮದಿ ಸಿಗ್ತೈತಿ, ಒಂದು ಖುಷಿ ಸಿಗ್ತೈತಿ, ಒಂದು ಮನ್ಸಲ್ಲಿ ಏನಾದರೂ ಅನ್ಕೊಂಡಿರ್ತೀವಲ್ಲ ಅದನ್ನ ಮಾಡಕ್ಕೆ ಒಂದು ಶಕ್ತಿ ಕೊಡ್ತೈತಿ. ದೋಸ್ತರ ನೋಡ್ರಿ, ಎಷ್ಟು ಮಸ್ತಾಗಿರುವಂಥ ಕಲಾಕೃತಿಲಿ ಕಾಣಕತ್ತೈತೆ ಅಂದ್ರೆ ಬಹಳ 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 ಚೆನ್ನಾಗಿರುವಂಥ ಕಲಾಕೃತಿ. ಇಲ್ಲಿ ನೋಡ್ರಿ, ದೊಡ್ಡದಾದ ಒಂದು ಇದು ಕಾಣಕತ್ತೈತಿ. ಈ ಥರ ಎಲ್ಲ ಸ್ತಂಭಗಳು, ಇಷ್ಟೆಲ್ಲ ಟೆಕ್ನಾಲಜಿ ಹೆಂಗೆಲ್ಲ ಯೂಸ್ ಮಾಡಿರ್ತಾರಲ್ಲ. ಇಲ್ಲಿ ಒಂಥರ ಒಂದು ಚಿಕ್ಕದಾದ ಒಂದು ಗಣಪತಿ ಇದು ಏನೋ ಒಂದು ದೇವಸ್ಥಾನ ಐತಿ. ನೋಡುಂಬರಿ ಹೆಂಗೈತಿ. ಇಲ್ಲಿ ಕೂಡ ಒಂದು ದೊಡ್ಡದಾದ ಒಂದು ಮೂರ್ತಿ ಕಾಣಕತ್ತೈತಿ. ಓ ಮೈ ಗಾಡ್, ನಮ್ಮ ಆಂಜನೇಯನ ಒಂದು ಆಂಜನೇಯನ ಒಂದು ದೇವಸ್ಥಾನದ ಒಂದು ಚಿಕ್ಕದಾದ ಒಂದು ನೋಡ್ರಿಪ್ಪ. ಎಲ್ಲರೂ ಕೂಡ ಆಶೀರ್ವಾದ ಪಡ್ಕೊಡ್ರಿ. ಹನುಮಪ್ಪನ ವಾರ, ಹನುಮಪ್ಪಂದ ದಿವಸ ಇಂಥ ಆಶೀರ್ವಾದ ಪಡ್ಕೋಬೇಕಂತ ಎಲ್ಲ ರೀತಿಯಾದಂಥ ವಿಘ್ನಗಳು ಹೋಗ್ತಾವಂತ. ದೋಸ್ತರ, ಹೇಳ್ಬೇಕಪ್ಪ ಅಂತಂದ್ರೆ ಕೊನೆಯದಾಗಿ ನಿಮ್ಗೆ ಎಲ್ಲರಿಗೂ ಕೂಡ ಭಾಳ ಬಹಳ ಬಹಳ ಧನ್ಯವಾದಗಳು. ಯಾಕಂದ್ರೆ ಇಂಥ ದೇವಸ್ಥಾನ ತೋರ್ಸಾಕತ್ತೀನಿ, ನೀವು ಸಬ್ಸ್ಕ್ರೈಬ್ ಮಾಡ್ರಿಪ್ಪ, ಅದೇ ರೀತಿ ಶೇರ್ ಮಾಡ್ತಾ ಇರಿ, ಎಲ್ಲರಿಗೂ ಒಂದು ಸ್ವಲ್ಪ ತೋರಿಸ್ರಿ ಶೇರ್ ಮಾಡ್ಕೊಂತ. ಧನ್ಯವಾದ, ಧನ್ಯವಾದ. Love you, love you all.